ಅಮ್ಮ, ಗೌರಮ್ಮ, ಸೆನಕದಿನಮ್ಮ ನೀನು? ನಿನ್ ಸೊಂಟ ಸರಿ ಆಯ್ತಾ? ಹಾ? ಈಗೇನು ಸೊಂಟ ನೋವು ಏನು ಇಲ್ವಾ? ಹುಷಾರಾದೆ ತಾನೆ? ಹಾ? ಬಾ ಬಾ ಬಾ, ಒಳ್ಳೆ ಟೈಮ್ಗೆ ಬಂದೆ. ನಾನು ಇಟ್ಟತ್ತನು ನಿನ್ನೆ ನೆನೆಸ್ಕೊಂತಿದ್ದೆ, ನಮ್ ಗೌರಮ್ಮನ ಸೊಂಟ ಸೆನಕಾತೋ ಇಲ್ವೋ, ಹೋಗೋಣ ನೋಡ್ಕೊಳಣ ಬರ್ಬೇಕಾಗಿತ್ತು ಅಂತನ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಅಷ್ಟರೊಳಗೆ ನೀನೇ ಬಂದೆ ನೋಡು. ಹಾ, ಬಾರಮ್ಮ, ಬಾ ಇತ್ಲ ಕುಕ್ಕ ಬಾ, ಸೆನೆ ಹೊತ್ತು ನಿಂತ್ಕೋಬೇಡ, ಬಾ ಬಾ ಇಲ್ಲಿ. ಅಮ್ಮ ಕುಕ್ಕಳಮ್ಮ, ಕುಕ್ಕ, ಯಾಕೆ ನಿಂತ್ಕೊಂಡಿದ್ಯಾ ನೀನು? ಹೆಂಗೋ ಸೆನಕಾದಲ್ಲ ಸದ್ಯ. ಹಾ, ಹೂನಮ್ಮ, ಹೆಂಗೋ ಚೆನ್ನಾಗಾದೆ. ಅದಕ್ಕೆ ನನ್ಗೂ ನೋಡ್ಕೊಂಬರ್ಬೇಕು ಅಂತ ಅನ್ನಿಸ್ತು. ನನ್ನ ಗಂಡಗ ತಗಂಗಂದೆ, ನಾನು ಬರೋಕ್ಕಾಗಲ್ಲ, ನೀನೊಬ್ಳೆ ಹೋಗಂಗಿದ್ರೆ ಬಸ್ ಹತ್ತಿಸ್ತೀನಿ ಅಂದ್ರು. ಬಸ್ ಹತ್ತಿಸಿರು, ನಾನೇ ಬಂದೆ. ಚೆನ್ನಾಗಾಗಿದ್ದೀನಿ ಇವಾಗ, ಏನು ತೊಂದರೆ ಇಲ್ಲ. ಈಗ ಒಬ್ಳೆ ಓಡಾಡ್ಬೋದು. ಹಾ, ಯಾರು ನನ್ನ ಹಿಡ್ಕೊಂಬಂಗೇನು ಇಲ್ಲ. ಹೌದಾ, ಸದ್ಯ ಬಿಡಮ್ಮ. ಆ ದೇವ್ರ ತಗ ನಾನು ದಿನ ಬೇಡ್ಕೊಂತಿದ್ದೆ, ನಮ್ಮ ಗೌರಮ್ಮನ ಸೊಂಟ ಸರಿಯಾಗಿ ನಡ್ಕೊಂಡು ಓಡಾಡಂಗ್ ಮಾಡಪ್ಪ ದೇವರೇ ಅಂತಾನ. ಹಾ, ಹೌದಾ, ಹೆಂಗೋ ನಿನ್ ಪ್ರಾರ್ಥನೆ ನನ್ನ ಪ್ರಾರ್ಥನೆ ಹೆಂಗ ಆ ದೇವ್ರಿಗೆ ಮುಟ್ಟಿ ನಾನು ಚೆನ್ನಾಗಾದೆ. ಅದಕ್ಕೆ ನೀನ್ ನೋಡ್ಬೇಕು ಅನ್ನಿಸ್ತು, ತಕ್ಷಣ ಹೊರಟು ಬಂದ್ಬಿಟ್ಟೆ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ. ಎಲ್ಲಿ ನಿನ್ ಸೊಸೆ ಮನೆಗಿಲ್ವೇ? ಹಾ, ಇಲ್ಲಮ್ಮ, ಅವಳು ಎಲ್ಲ ಅವ್ರ ಅಣ್ಣ ಇರೋರ್ಗೋ ಎಲ್ಗೋ ಹೋಗ್ತೀನಿ ಅಂತ ಹೋಗವಳೆ, ಇನ್ನೂ ಬಂದಿಲ್ಲ. ಹಾ, ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ. ಅಣ್ಣ ಇರೋರ್ಗ ಯಾಕಮ್ಮ ಈಗ ಏನಾಯ್ತು? ಹಾ, ಏನಾಯ್ತಂತೆ ಅಲ್ಲಿ? ಏನಾರ ಫಂಕ್ಷನ್ ಐತೇನು? ಯಾತನ ಮದ್ವೆಗಿದ್ವಿ? ಹಾ, ಅಯ್ಯೋ ಮದ್ವೆ ಇಲ್ಲ ಗಿದ್ವೆ ಇಲ್ಲ, ನಮ್ದು ಮುಸ್ಕಿನ್ ಜೋಳದ ರಾಶಿ ಎಲ್ಲ ಸುಟ್ಟೋಯ್ತಲ್ಲ ಈ ವರ್ಷ ಬೆಳೆದಿದ್ದು. ಹಾ ಹಾ, ಮುಸ್ಕಿನ್ ಜೋಳದ್ದು ಎಲ್ಲ ಸುಟ್ಟೋಯ್ತಾ? ಯಾಕಮ್ಮ ಏನಾಯ್ತು ಅಂತದ್ದು? ಹಾ, ಹೆಂಗ್ ಸುಟ್ಟೋಯ್ತು? ಅಯ್ಯೋ, ಯಾರು ಇರ್ಲಿಲ್ವಾ ಅಲ್ಲಿ? ಯಾರು ಸುಟ್ಟಾಕಿದ್ದು? ಯಾರು ಬೆಂಕಿ ಹಚ್ಚಿದ್ದು? ಯಾರೋ ಏನು ಅಂತ ಏನು ಗೊತ್ತಿಲ್ಲ ಕಣಮ್ಮ. ಅದು ಹಿಂಗೆ ಇನ್ನೇನು ಎಲ್ಲ ಕೊಯ್ದು ಎಲ್ಲ ಒಣಗಿಸಿ ಇಟ್ಟಿದ್ವಿ, ಇನ್ನೇನು ಬಡ್ದು ಎಲ್ಲ ಕಾಳೆಲ್ಲನ ಚೀಲಕ್ಕೆ ತುಂಬ್ಕೊಂಡು ಮಾರಾಟ ಮಾಡ್ಕೊಂಬರ್ಬೇಕಾಗಿತ್ತು ಅನ್ನೋದು ಹಿಂದಿನ ದಿವಸ ರಾತ್ರಿ ಅಲ್ಲಿ ಮನಿಕೆ ಬಿಟ್ಟು ಇಲ್ಲಿಗೆ ಬಂದ ಹೆಂಡತಿ ಮಾತು ಕೇಳ್ಕೊಂಡು ಅದು ಹೆಂಗ್ ಬೆಂಕಿ ಬಿತ್ತೋ ಏನೋ, ಯಾರು ಸುಟ್ರು ಅಂತಾನೂ ಗೊತ್ತಿಲ್ಲ. ಹಾ, ಆಗಿದ್ದಾಗೋಯ್ತು ಬಿಡು. ಈಗ ಅದ್ರ ಬಂದಿದ್ದ ದುಡ್ಡನಾಗೆ ಅವ್ರ ಅಣ್ಣನ್ ಇಸ್ಕೊಂಡಿದ್ರಲ್ಲ ಜಮೀನ್ ಪತ್ರ ಬಿಡಿಸ್ಕೊಂಬಕ್ಕೆ ಎಲ್ಲ ದುಡ್ಡ, ಅದನ್ನ ತೀರಿಸ್ಬೇಕು ಅಂತ ಅನ್ಕೊಂಡಿದ್ರು ಗಂಡ ಹೆಂಡ್ತಿನೂ. ಆದ್ರೆ ಎಲ್ಲ ಸುಟ್ಟೋಗಿ ದುಡ್ಡು ಒಂದ್ ರೂಪಾಯಿನೂ ಬರ್ಲಿಲ್ವಲ್ಲ, ನಷ್ಟ ಆಯ್ತು. ಅದಕ್ಕೆ ಅವ್ರ ಅಣ್ಣ ಏನ್ ಅನ್ಕೊಂಡ್ರೋ ಏನೋ ಅಂತ ಹೇಳಿ ಹೇಳ್ ಬತ್ತೀನಿ ಮಾತಾಡ್ಸ್ಕೊಂಡು ಹಂಗೇನೆ ಅಂತ ಹೋಗಿ ಅವಳೆ ನಿಮ್ಮ ಅತ್ತಿಗೆ. ಹಾ, ಹೌದಾ? ಅಯ್ಯೋ ದೇವ್ರೆ, ಎಂಥ ಕೆಲಸ ಆಯ್ತಮ್ಮ. ಹಾ, ಅಲ್ಲ ಅಣ್ಣಯ್ಯ ಅಲ್ಲೇ ಇರ್ಬೇಕು ತಾನೇ, ಅವನು ಯಾಕೆ ಇಲ್ಲಿಗೆ ಬರಕ್ ಹೋದ? ಛೇ, ಅಲ್ಲ ಬೆಳೆ ಎಲ್ಲ ಬೆಳೆದು ಇನ್ನೇನು ಮನೆಗೆ ತರಬೇಕು ಅನ್ನೋ ಇದ್ರಾಗೆ ಇಂಥ ಕೆಲಸ ಮಾಡ್ತಾರ? ಹಾ, ನೋಡಮ್ಮ, ಎಲ್ಲದಕ್ಕೂ ಕಾರಣ ನಿಮ್ಮ ಅತ್ತಿಗೆನೆ. ಹಾ, ಅವಳಿಂದಾನೇ ಇಷ್ಟೆಲ್ಲ ಆಗಿದ್ದು. ಅದಕ್ಕೆ ನಾನು ನಿಮ್ಮ ಅಣ್ಣಯ್ಯ ಸರಿಯಾಗಿ ಬೈದ್ವಿ. ಅದಕ್ಕೆ ಬೇಜಾರು ಮಾಡ್ಕೊಂಡು ನಿಮ್ಮ ಅಣ್ಣನರು ಏನಂದ್ಕೊಂಡ್ರೋ ಏನೋ ಬೈಕೊಂಡಿರ್ತಾರೆ, ನಾವು ಸಾಲ ಕೊಡ್ಲಿಲ್ಲ ಅಂತ ಅಂತಾನ ನಿಮ್ಮ ಅಣ್ಣ ಬೈದ ಅವಳನ್ನ. ಅದಕ್ಕೇನೆ ನಮ್ಮ ಅಣ್ಣ ತಕ ಹೋಗಿ ಹೇಳ್ ಬರ್ತೀನಿ ಅಂತಾನ ಹೋಗಿ ಅವಳೆ ಅವಳು. ಹಾ, ನಿಮ್ಮ ಅಣ್ಣಗೆ ಇವಾಗ ಅವಳು ಕಂಡ್ರೆ ಸಿಟ್ಟು. ಹಾ, ಹೌದಾ? ಹಂಗಾದ್ರೆ ಆಗಿದ್ದು ಒಂಥರ ಒಳ್ಳೇದೇ ಆಯ್ತು ತಗ. ಹಾ, ನಮ್ಮ ಅಣ್ಣಯ್ಯ ಅವಳನ್ನ ತಲೆ ಮೇಲೆ ಕೆತ್ಕೊಂಡು ಮೇರೆಸ್ತಿದ್ದ, ನನ್ನ ಹೆಂಡತಿ ನನ್ನ ಹೆಂಡತಿ 5 ಎಕರೆ ಜಮೀನ್ ಬಿಡಿಸ್ಕೊಟ್ಲು, ಬುದ್ಧಿವಂತೆ ಹಂಗೆ ಹಿಂಗೆ ಅಂತಾನ. ಹಾ, ಈಗ ಗೊತ್ತಾಗ್ತೈತಿ ಅವಳ ಬುದ್ಧಿ ಎಂತದ್ದು ಅಂತಾನ. ಹಾ, ಅಮ್ಮ, ಇದೇ ಇದ್ರಾಗೆ ಏನಾದ್ರೂ ಮಾಡಿ ನನಗೆ ಎಂತ ಪರಿಸ್ಥಿತಿ ತಂದ್ಲು ಅವಳು, ಹಂಗೇನೆ ಅವಳಿಗೂ ಮಾಡ್ಬೇಕು ನೋಡು. ಹಾ, ಅಂದ್ರೆ ಏನ್ ಹೇಳ್ತಾ ಇದೀಯಮ್ಮ? ಹಾ, ಏನ್ ಮಾಡ್ಬೇಕು ಅವಳಿಗೆ? ಏನ್ ಮಾಡಕ್ಕಾಗುತ್ತೆ ನಮ್ಮಿಂದಾನೆ ಈಗ? ಅಮ್ಮ, ಇದೇ ಸಂದರ್ಭನ ಉಪಯೋಗಿಸ್ಕೊಂಡು ಅಣ್ಣ ಹಿಂಗೆ ತಲೆಗೆ ಇನ್ನೊಂದ್ ಸ್ವಲ್ಪ ಆ ಲಸ್ಮಕ್ಕನ ಬಗ್ಗೆ ಇಲ್ದಿರೋದೆಲ್ಲ ಹೇಳಿ, ಅವಳು ಊರಿಂದ ಬತ್ತಾಳಲ್ಲ, ಆ ತಕ್ಷಣ ಬಂದ ತಕ್ಷಣ ನಾ ಈ ಮನೆಗಿರ್ಬೇಡ, ಮನೆ ಬಿಟ್ಟು ಹೋಗು ಅಂತ ಅಣ್ಣ ಹೇಳ್ಬೇಕು. ಹಂಗ್ ಮಾಡೋಣ ಇಬ್ರು ಸೇರ್ಕೊಂಡು. ಎಲ್ಗೋಗಿ ನಿವಾಗ ಅಣ್ಣಯ್ಯ? ಹಾ, ಹಂಗ ಅದು ಮಾಡಕ್ಕಾಗುತ್ತಾ? ಯಾಕಾಗಲ್ಲಮ್ಮ, ಈಗ್ಲೇ ಅದೇನೋ ಹೇಳ್ತಾರಲ್ಲ, ಕಬ್ಬಣ ಕಾದಾಗ್ಲೇನೆ ತಟ್ಟಬೇಕು ಅಂತಾನ. ಹಾ, ಹಂಗೆ ಅಣ್ಣನ ಮನಸ್ನಾಗ ಇವಾಗ ಹೆಂಡತಿ ಬಗ್ಗೆ ತಾತ್ಸಾರ ಐತೆ, ಬೇಜಾರಾಗೈತೆ. ಈಗಲೇ ನಾವು ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಹಾಕ್ಬಿಟ್ರೆ ಇನ್ನೂ ಸಿಟ್ಟು ನೆತ್ತಿಗೇರಿ ಅವಳು ಅವ್ರ ಅಣ್ಣನ ಮನೆಯಿಂದನ ಇಲ್ಲಿಗೆ ಬತ್ತಿದಂಗೆನೆ ಒಳಗ್ ಕಾಲಿಕ್ಸಲ್ಲ, ಅಲ್ಲಿಂದ ಅಲ್ಲಿಗೆನೆ ಹೋಗ್ತಾ ಇರು ನಿಂತವ್ರ ಮನೆಗೆ ಅಂತ ಹೇಳಿ ಓಡಿಸ್ಬಿಡ್ತಾನೆ ನಮ್ಮ ಅಣ್ಣಯ್ಯ. ಹಂಗ್ ಮಾಡ್ಬೋದು. ಅವಳಿಂದಾನೆ ತಾನೇ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದು, ಈಗ ಅವಳು ಅನುಭವಿಸ್ಲಿ, ಗೊತ್ತಾಗುತ್ತೆ. ಹಾ, ಹೌದಲ್ವಾ? ಬರ್ಲಿ ಇರು, ನಿಮ್ಮ ಅಣ್ಣಯ್ಯ ಎಲ್ಲೋ ಹೊಲ್ತಕ್ಕೆ ಹೋಗ್ಯವನಿ, ಬತ್ತಾನ ಈಗ್ಲೂ ಆಗ್ಲನ. ನೀನು ಒಂದ್ ಸ್ವಲ್ಪ ನಾಟಕ ಮಾಡ್ಬಿಡು, ಬೇಜಾರಾಗಿರಲ್ತಾರ, ಸುಟ್ಟೋಗೈತೆ ಹಂಗೆ ಹಿಂಗೆ ಅಂತಾನ. ಆಮೇಲೆ ಹೇಳು, ನೋಡ್ದ ಹಂಗೆ ಹಿಂಗೆ ಅವಳಿಂದ ಎಷ್ಟು ತೊಂದರೆ ಆಯ್ತು, ನೀನೊಂದ್ಸಲ ಮನೆ ಬಿಟ್ಟು ಕಳ್ಸು, ಅವಾಗ ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ, ಇಷ್ಟು ದಿನ ಅವಳು ಹೇಳ್ದಂಗೆ ಕೇಳ್ಕೊಂಡಿದ್ದೆ ಅಂತಾನ ಹೇಳಣ. ಸುಮ್ಮನಿರ್, ಬರ್ಲಿ. ಹ್ಞೂ, ಸರಿ, ಹಂಗೆ ಮಾಡೋಣ. ಬಂದ ಅನ್ಸುತ್ತೆ ನಿಮ್ಮ ಅಣ್ಣಯ್ಯ. ಸರಿ, ಶುರು ಹಚ್ಕೋ. ಅಯ್ಯೋ ಅಮ್ಮ, ಅಣ್ಣಯ್ಯ ಅತ್ಗೆನ ಎಷ್ಟು ನಂಬಿದ್ದ, ಆದ್ರೆ ಈ ತರ ಮಾಡ್ಬಿಟ್ಲು. ಇನ್ನೊಬ್ರಾಗಿದ್ರೆ, ನನ್ಗಣ್ಣ ಅಂತನಾಗಿದ್ರೆ, ಹಿಂಗೆಲ್ಲ ಮಾಡಿದ್ರೆ ಹೆಂಡ್ತಿ ತವ್ರ ಮನೆಗೆ ಬಿಟ್ಟು ಓಡಿಸ್ಬಿಡ್ತಿದ್ದ. ನನ್ಗಣ್ಣ ಅಂತರಾಗಿದ್ರೆ ನಮ್ಮ ಅಣ್ಣಯ್ಯ ಅದ್ ಹೆಂಗ್ ಸಹಿಸ್ಕೊಂಡ ಇದ್ದಾನೋ ಏನೋ ಗೊತ್ತಿಲ್ಲ. ಪಾಪ, ಅವಂದು ದೊಡ್ಡ ಮನ್ಸು. ಹಾ, ಅಯ್ಯೋ, ಅವನು ನಿಮ್ಮ ಅಣ್ಣ ಏನು ಗಂಡ್ಸೆ ಕಣೆ, ಏನ್ ಗಂಡ್ಸಲ್ಲ ಅಂತಾನ? ಹಾ, ನಿನ್ ಗಂಡ ಒಬ್ನೇ ಗಂಡ್ಸೇನ ಮನೆಯಿಂದ ಆಚೆಗೆ ಹಾಕಕ್ಕೆ? ನನ್ ಮಗನೂ ಗಂಡ್ಸೇನೆ, ಗಂಡು ಅಂತಾನೆ ನಾನು ಎತ್ತಿರೋದು. ಅವನು ಹೆಂಡ್ತಿನ ಮನೆಯಿಂದ ಆಚೆಗೆ ಹಾಕ್ತಾನೆ. ಬರ್ಲಿ ಇರು ಊರಿಂದನ, ಅದೆಲ್ಗೋ ಹೋಗ್ಯವಳೆ, ಅವಳಿಂದ ನಮ್ಮ ಮನೆನೇ ಹಾಳಾಗ್ ಹೋಗೈತಿ. ಹಾ, ಅಂತವಳಿಂದ ನಮ್ಮ ಮನೆಗೆ ಇಕ್ಕೆಮಕ್ಕಾಗುತ್ತಾ? ಹಾ.
ಅಮ್ಮ ಗೌರಿ, ಏನ್ ಮಾತಾಡ್ತಾ ಇದ್ದೀರಾ?
ಅಯ್ಯೋ, ಅಣ್ಣ ಬಂದ. ಏನು ಇಲ್ಲ ಕಣೋ ಅಣ್ಣ, ಅದು ನಿಮ್ದು ಮುಸ್ಕಿನ ಜೋಳ ಎಲ್ಲ ಸುಟ್ಟೋಯ್ತಲ್ವಾ, ಅದಕ್ಕೆ ಅತ್ಗೇನೆ ಕಾರಣ ಅಂತೆ. ಹಾ, ಅಂಥವ್ರನ್ನ ನೀನು ಇನ್ನು ಮನೆಗೆ ಇಕ್ಕೊಂಡಿದೀಯಲ್ಲ ನೀನು, ಏನೋ ಅಂತನ ಎಲ್ಲ ಮಾತಾಡ್ಕೊಂತ ಇದಾರಂತೆ ಊರಾಗೆಲ್ಲನ. ಹ್ಮ್, ನಮ್ಮೂರಾಗೂ ಗೊತ್ತಾಗಿ ಎಲ್ಲ ಏನ್ ಮಾತಾಡ್ಕೊಂತಾರೋ ಏನೋ ಹ್ಮ್ ಅಂತನ ಮಾತಾಡ್ತಿದ್ವಿ ಅಷ್ಟೇನೆ. ಹ್ಞೂ ಕಣೋ ಸೀನಪ್ಪ. ಅಯ್ಯೋ ಅಲ್ಲ, ಸೀನಪ್ಪ ಏನ್ ಗಂಡ್ಸು ಅಲ್ವೋ? ಹೆಂಡ್ತಿಯಿಂದ ನಾ ಇಷ್ಟೊಂದು ನಷ್ಟ ಅನುಭವಿಸಿದ್ರು ಇನ್ನಮ್ಮ ಹೆಂಡ್ತಿನ ಮನೆಗೆ ಇಕ್ಕೊಂಡೆ ಅವಣೆ. ಹಾ, ಮನೆ ಬಿಟ್ಟು ಓಡ್ಸೋದ್ ಬಿಟ್ಟು ಅವನೇನಪ್ಪ ಹೆಂಡ್ತಿ ಗುಲಾಮ್ ಆಗ್ಯವನಿ ಅಂತ ಮಾತಾಡ್ಕೊಂತ ಇದ್ರಂತೆ ಊರ್ ತುಂಬಾನ. ಹಾ, ಈ ವಿಷಯ ನಿನ್ ಕಿವಿಗ್ ಬಿದ್ದಿಲ್ವಾ? ಹಾ.
ಅಯ್ಯೋ ಅಣ್ಣ, ನನಗೆ ಬೇಜಾರಾಗ್ತೈತಪ್ಪ. ನಿನ್ನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾರೆ ಅಂದ್ರೆ, ಹಾ, ನೀನು ಅದು ಹೆಂಗೆ ಕೇಳಿಸ್ಕೊಂಡು ಸುಮ್ಮನಿದ್ಯೋ ಏನೋ. ತಂಗಿಯಾಗಿ ನನಗೆ ಸಿಟ್ಟು ಬತ್ತೈತಿ, ಅದು ಯಾರು ಹಂಗೆ ಮಾತಾಡ್ದಾರು ಅಂತಾನ. ಹಾ, ನೀನು ಅವ್ರ ಮಾತು ಬಾಯೆಲ್ಲ ಮುಚ್ಚಿಸ್ಬೇಕು ಅಂದ್ರೆ ನಿನ್ನ ಹೆಂಡ್ತಿನ ನೀನು ಒಂದ್ಸಲನಾದ್ರೂ ಜೋರು ಮಾಡಿ ಮನೆ ಬಿಟ್ಟು ಕಳಿಸು. ಹಾ, ತಪ್ಪು ಮಾಡಿದ್ಮೇಲೆ ಮನೆ ಬಿಟ್ಟು ಕಳಿಸ್ಲೇಬೇಕು. ನನ್ನ ಎಷ್ಟು ಸಲ ಕಳಿಸಿಲ್ಲ ನನ್ನ ಗಂಡ ಹೇಳು. ಹಾ, ಹಳೆ ಗಂಡ ಇವನಲ್ಲ. ನಿಂಗೇನ್ ರೋಷಾವೇಶ ಏನು ಇಲ್ವೇನೋ ಸೀನಪ್ಪ? ಹಾ, ನೀನು ಹೆಂಡ್ತಿನ ಆಚೆ ಕಳ್ಸು. ಇಷ್ಟ್ ದಿನ ಅಂತನೂ ನಿನ್ ಹೆಂಡತಿ ಬುದ್ಧಿವಂತೆ ಅಂತ ಅವಳು ಹೇಳ್ದಂಗೆ ಕೇಳ್ತಿದ್ದೆ. ಅದಕ್ಕೆ ಮತ್ತೀಗ ಎಲ್ಲ ಜನಗಳು ನಿನ್ನ ತಾಚಾರ ತಂಡವ್ರೆ. ಸೀನಪ್ಪ ಏನ್ ಧೈರ್ಯ ಇಲ್ವಾ ಅವನಿಗೆ, ಹೆಂಡತಿಗೆ ಎದುರ್ಕಂಡವನೇ ಅಂತ ಮಾತಾಡ್ತಾರೆ. ನೀನ್ ಒಂದ್ಸಲ ಜೋರ್ ಮಾಡಿ ಮನೆ ಬಿಟ್ಟು ಕಳ್ಸು, ಇನ್ನೊಂದ್ಸಲ ನೀನ್ ಹೇಳ್ದಂಗೆ ಅವಳು ಕೇಳ್ಕೊಂಡು ಬಾಲ ಮುದಕೊಂಡು ಬಿದ್ದಿರ್ತಾಳೆ. ಹಾ.
ನೋಡಮ್ಮ, ನನಗೆ ಲಕ್ಷ್ಮಿ ಮೇಲೆ ಸಿಟ್ಟಿರೋದೇನೋ ನಿಜ. ಆಗ ಹಂಗಂತ ಹೇಳಿ ಊರಿನ ಜನಗಳೆಲ್ಲ ಮಾತಾಡ್ತಾರೆ, ಹಂಗಂತಾರೆ ಹಿಂಗಂತಾರೆ ಅಂತ ಹೇಳಿ ಹೆಂಡ್ತಿನ ಮನೆ ಬಿಟ್ಟು ಓಡಿಸೋ ಅಂತ ಮೂರ್ಖ ನಾನಲ್ಲ. ಹಾ, ಅವಳೇನು ತಪ್ಪು ಮಾಡಿಲ್ಲ. ಆದ್ರೆ ಏನ್ ಮಾಡೋದು, ಸಮಯ ಸಂದರ್ಭ ಅಂತ ಕೆಲಸ ಆಗೋಯ್ತು. ಅದಕ್ಕೆ ಅಂತ ಹೇಳಿ ಹೆಂಡ್ತಿನ ಮನೆ ಬಿಟ್ಟು ಕಳ್ಸಕ್ಕಾಗುತ್ತಾ? ಹಾ, ಅವಳಿಗೂ ತುಂಬಾ ಬೇಜಾರಾಗೈತಿ, ಹಿಂಗೆಲ್ಲ ಆಗೋಯ್ತಲ್ಲ ಅಂತ ನನ್ನಿಂದನ ಅಂತನ. ಹಾ, ಇಲ್ಲೇ ಗೊತ್ತಾಗುತ್ತೆ ಅವಳಿಗೆ ಎಷ್ಟು ಜವಾಬ್ದಾರಿ ಐತಿ ಅಂತ. ಯಾರ್ಯಾರೋ ಏನೋ ಮಾತಾಡ್ತಾರೆ ಅಂತೇಳಿ ನಾನು ನನ್ನ ಹೆಂಡತಿ ಹತ್ರ ಜಗಳ ಮಾಡಿ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಅನ್ಕಮಕ್ ಹೋಗ್ಬೇಡ್ರಿ ನೀವಿಬ್ರು. ಹಾ, ನನಗೆ ಗೊತ್ತೈತೆ ನನ್ನ ಹೆಂಡತಿ ಏನು ಅಂತನ. ಏನೋ ಗಂಡ ಹೆಂಡತಿ ಅಂದಮೇಲೆ ಮನಸ್ಸು ಮನಸ್ತಾಪ ಎಲ್ಲ ಇದ್ದಿದ್ದೇನೆ. ಹಂಗಂತ ಹೇಳಿ ಹೆಂಡ್ತಿನ ತವ್ರ ಮನೆಗೆ ಓಡ್ಸಕ್ಕಾಗುತ್ತಾ? ಹಾ, ಯಾವುದೇ ಕಾರಣಕ್ಕೂ ಓಡ್ಸಲ್ಲ. ಯಾವ ಯಾವನೋ ಯಾವ ಯಾವಳ ಏನಾದ್ರೂ ಮಾತಾಡ್ಕೊಂಬ್ಲಿ. ಹಾ, ನನ್ನ ಹೆಂಡತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ.
ಅಯ್ಯೋ, ಇದೇನೋ ಸೀನಪ್ಪ, ನಾವೇ ಅಂದಿರೋ ತರ ಮಾತಾಡ್ತಾ ಇದ್ಯಾ? ಅಯ್ಯೋ ಬಿಡಪ್ಪ, ಎಲ್ಲರೂ ಅಂಬದಕ್ಕೆ ಸರಿಯಾಗಿ ನೀನು ಏನು ಮಾತಾಡಲ್ಲ ನಿನ್ನ ಹೆಂಡತಿ ಬಗ್ಗೆನ. ಹಾ, ಬಿಡು ಬಿಡು, ಅದೆಷ್ಟು ದಿನ ಅಂತ ಅವಳ ಮಾತು ಕೇಳ್ಕೊಂಡಿರ್ತೀಯೋ ನೋಡೋಣ. ಜನಗಳ ಬಾಯ ಮುಚ್ಚಕ್ಕಾಗಲ್ಲ. ನೀನು ಗಂಡಸು ಅಂತ ತೋರಿಸ್ಕೋಬೇಕು ಅಂದ್ರೆ ನಿನ್ನ ಹೆಂಡತಿನ ಮನೆ ಬಿಟ್ಟು ಕಳ್ಸು ಒಂದ್ಸಲನ. ಹಾ, ಅವಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ನನಗಂತೂ ನನ್ನ ಮಗು ನಿಂಗೆಲ್ಲ ಮಾತಾಡ್ತಾರೆ ಅಂದ್ರೆ ಸಹಿಸ್ಕೆಮಕ್ಕಾಗಲ್ಲಪ್ಪ. ಹಾ, ನೀನ್ ಅದ್ ಹೆಂಗ್ ಸಹಿಸ್ಕೆಂತೀಯೋ ಏನೋ. ಹಾ, ಇಷ್ಟೆಲ್ಲ ಹೇಳಿದ್ರು ನಿನ್ಗೊಂದಿಟ್ಟು ರೋಷಾವೇಶನೇ ಇಲ್ವಲ್ಲೋ? ಹಾ, ತಿರ್ಗಾ ಹೆಂಡತಿ ಪರವಾಗಿ ಮಾತಾಡ್ತೀಯ? ಹೌದು ಕಣೋ ಅಣ್ಣ, ನನಗೂನು ನೀವಿಬ್ರು ಚೆನ್ನಾಗಿರ್ಬೇಕು ಅಂತಾನೆ ಆಸೆ. ಆದ್ರೆ ಇಷ್ಟು ಹಿಂಗೆಲ್ಲ ಮಾತಾಡ್ತಾರೆ ಊರಿನ ಜನಗಳು ನಿನ್ನ ಬಗ್ಗೆ ಅಂತಂದ್ರೆ, ನೀನ್ ಒಂದ್ಸಲನಾದ್ರೂ ನೀನ್ ಜೋರ್ ಮಾಡಿ ಅಧಿಕಾರ ಚಲಾಯಿಸ್ಬೇಕಪ್ಪ ಗಂಡ ಅನ್ನೋದ. ಹಾ, ಯಾವಾಗ್ಲೂ ಅತ್ತಿಗೆ ಮಾತೇ ಕೇಳ್ತಿರ್ತೀಯಲ್ಲ, ಇವಾಗ ತಪ್ಪು ಮಾಡಿ ಸಿಗಾಕೊಂಡವ್ರೆ ತಾನೆ. ಹಾ, ಈಗ್ಲಾದ್ರೂ ನೀನು ಒಂದ್ ಸ್ವಲ್ಪ ತೋರ್ಸು ಪೌರುಷನ. ಹಾ, ಬಿಡಪ್ಪ, ಎಲ್ಲರ ಬಾಯಿ ಮುಚ್ಚಿಸ್ಬೇಕು ಅಂದ್ರೆ ನೀನು ಈ ಸರಿ ನಿನ್ನ ಅತ್ತಿಗೆನ ಮನೆಯಿಂದ ಆಚೆಗೆ ಹಾಕು. ಹಾ, ನಾವೇನೇ ನಾವ್ ಹೇಳ್ತಾ ಇಲ್ಲ, ಬೇರೆಯವ್ರು ಆಡ್ಕೊಂತ ಇರಲ್ಲ ಅಂತ ಹೇಳ್ತಿರೋದು ಅಷ್ಟೇನೆ. ಹಾ, ನಮ್ಗೂನು ಅವ್ರನ್ನ ಆಚೆ ಕಳಿಸ್ಬೇಕು ಅಂತಂದ್ರೆ ಇಷ್ಟ ಇಲ್ಲ. ಹಾ.
ಅಯ್ಯೋ, ಅದೇನೋ ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಜನ ತುಂಬಾ ಜನ ಇರ್ತಾರೆ. ಅವ್ರ ಮಾತೆಲ್ಲ ಕೇಳ್ಕೊಂಡು ನಾವು ಇನ್ನ ಜಗಳ ದೊಡ್ಡದ್ ಮಾಡ್ಕೊಂಡ್ರೆ ನಾವೇ ಹಾಳಾಗೋಗೋದು. ಹಾ, ನನ್ನ ಹೆಂಡತಿ ಯಾವತ್ತೂ ತಪ್ಪು ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಕಂಡರ್ ಮಾತು ಕೇಳ್ಕೊಂಡು ನಾನಂತೂ ಹೆಂಡ್ತಿನ ಮನೆಯಿಂದ ಆಚೆಗೆ ಹಾಕಂತ ಮುಟ್ಟಾಳಲ್ಲ ನಾನು. ಹಾ, ಅದನ್ನ ತಿಳ್ಕ. ಅವ್ರು ಯಾರಂದ್ರೆ ಅವ್ರಿಗೆ ಸರಿಯಾಗಿ ಹೇಳು ಹೋಗಿ. ನನ್ನ ಹೆಂಡತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಅಯ್ಯೋ ದೇವ್ರಿ, ಇದೇನಮ್ಮ ಇದು? ನಾವಿಷ್ಟೆಲ್ಲ ಹೇಳಿದ್ರು ಇನ್ನ ಅವಳ ಪರವಾಗಿ ಮಾತಾಡ್ತಾನೆ ಅಣ್ಣಯ್ಯ. ಹಾ, ನಾವೇನು ಅಂದ್ಕೊಂಡಿದ್ವಿ ಬಿಡಪ್ಪ. ಭಾರಿ ಮೋಡಿ ಮಾಡವಳೆ ನಿನ್ ಸೊಸೆ, ನಿನ್ನ ಮಗನ್ನ ಬುಟ್ಟಿಗೆ ಹಾಕೊಂಡವಳೆ ಚೆನ್ನಾಗಿ. ಹಾ, ನಮ್ಮ ಮಾತು ತಲೆಗೆ ಹೋಗಲ್ಲ ನೋಡು. ಅಯ್ಯೋ ಬಿಡಮ್ಮ, ಏನು ಅವಳು ಬಂದಾಗಿಂದ ನೋಡ್ತಲೇ ಇದ್ದೀವಲ್ಲ, ನಮ್ಮ ಮಾತು ಎಲ್ಲಿ ಕೇಳ್ತಾನೆ ಇವನು? ಹಾ, ಇಷ್ಟೆಲ್ಲ ಆದ್ರೂ ನೋಡು ಹೆಂಗ್ ಪರವಾಗಿ ಮಾತಾಡ್ತಾನೆ. ಹಾ, ಹೋಗ್ಲಿ ಬಿಡು, ನಿನಗೆ ಉಂಬಕ್ಕಿಕ್ಕಂಬತ್ತಿ ನೀರು ಊಟ ಮಾಡುವಂತೆ. ಸರಿ ಅಮ್ಮ, ಹೋಗು ಇಕ್ಕಂಬರೋಗು. ಈ ಲಕ್ಷ್ಮಿ ನನಗೆ ಎಷ್ಟು ಅಯ್ಯ ಅನ್ಸಿದ್ಲು. ಅವಳನ್ನ ಒಂದ್ಸಲನಾದ್ರೂ ಅಯ್ಯ ಅನ್ನಿಸ್ಬೇಕು, ಮನೆ ಬಿಟ್ಟು ಓಡಿಸ್ಬೇಕು ಅಂತನ ನಾನು ಏನೇನೋ ಮಾಡಿದ್ರು ಯಾವುದು ವರ್ಕೌಟ್ ಆಗ್ತಾ ಇಲ್ವಲ್ಲ. ಛೇ, ನಮ್ಮ ಅಣ್ಣಯ್ಯ ಥೂ, ಎಷ್ಟು ನಂಬ್ಯವನಪ್ಪ ಅವಳನ್ನಂತನು. ಏನು ಮೋಡಿ ಮಾಡ್ಯವಳ, ಏನು ಕತ್ತಿಯ. ಛೇ, ನನ್ನ ಎಷ್ಟು ಅಯ್ಯ ಅನ್ಸಾಳೆ, ಮನೆ ಬಿಟ್ಟು ಕಳ್ಸವಳೆ, ಗಂಡನ ಜೊತೆಗೆ ಇಲ್ಲದ್ದೆಲ್ಲ ನಾಟಕ ಮಾಡಿ ಅಯ್ಯ ಅನ್ಸಿದಾಳೆ. ಹಾಂ, ಅವ್ರ ಮನೆ ಇವ್ರ ಮನೆ ಕಂಡಾರ ಮನೆಗೆ ಇದು ಹೆಂಗೆ ಮಾಡಿದ್ಲು. ಅದೆಲ್ಲದಕ್ಕೂ ಸೇರಿಸಿ ಈ ಸಲ ಸೇರ್ ತೀರಿಸ್ಕೋಬೋದು ಅಂತ ನಾನು ಯೋಚನೆ ಮಾಡಿದೆ. ಛೇ, ಯಾವುದೋ ಕೆಲ್ಸಕ್ಕೆ ಬರಲಿಲ್ಲ ಹೋಗತ್ತ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.